ಪಿ ನಂಬರ್ಗಳಲ್ಲಿ 60-40. ಇವ್ರು ಏ ಬಾಬಾ, ಇವ್ರು ಏನು ಹರಿಶ್ಚಂದ್ರರು. ನಿಮ್ ಈ ಕಣ್ಣು ಮುಂದೆ ಇದೆ ನೀವೇನೇನು ಮಾಡಿದ್ದೀರಾ ಅಂತ. ನೀವು ಸರ್ಕಾರಿ ಜಾಗನ ನೀವು ಸೇಲ್ ಡೀಡ್ ಮಾಡ್ತೀರಾ. ನೀವು ಭೂಗಳ್ರು, ಭೂಗಳ್ರು. ಇಂತಹ ಭೂಗಳ್ರ ಪರವಾಗಿ ನಿಂತಿದೆ ಜಿಲ್ಲಾಡಳಿತ, ತಾಲೂಕಾಡಳಿತ. ಇನ್ನೇನು ಹೇಳ್ಬೇಕು? ನೀವು ನಮ್ಮ ಕಣ್ಣು ಮುಂದೆ ಇದೆ, ಇಡೀ ಕ್ಷೇತ್ರದ ಜನರಿಗೆ ಗೊತ್ತು ನೀವೇನೇನು ಮಾಡಿದ್ದೀರಾ ಅಂತ. ಏನಂದ್ರೆ ಪ್ರಯೋಜನ ಇಲ್ಲ, ಮಾತುಗಳಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ. ಏನೇನು ನಡೀತಾ ಇದೆ ಅಂತ ಎಲ್ರಿಗೂ ಜಗಜ್ಜಾಹೀರ್ ಅದು. ನಾನು ಮಾತಾಡೋದಲ್ಲ, ಪಬ್ಲಿಕ್ ಮಾತಾಡ್ತಾ ಇದೆ ಸಾರ್ವಜನಿಕವಾಗಿ. ಬೆಳಗ್ಗೆ ಎಲ್ಲೆಲ್ಲಿ ಯಾರ್ಯಾರು ಯಾರ್ಯಾರು ಕುಂತ್ಕೊಂತಾರೆ ಟೀ ಕುಡಿಯುವಂಥ ಸಂದರ್ಭದಲ್ಲಿ ಎಲ್ಲ ವರ್ಗದ ಜನ ಸೇರ್ತಾರೆ, ಅವ್ರು ಮಾತನಾಡ್ತಾ ಇರ್ತಕ್ಕಂಥದ್ದು. ಎಷ್ಟೆಷ್ಟು ಕೇಳ್ತಾ ಇದ್ದಾರೆ, ಏನಿದೆ, ಇದೇನು ಇದೊಂಥರ ಸೀಕ್ರೆಟ್ ಏನಿಲ್ಲ, ನೇರ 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 ನೇರ. ಇವತ್ತು ನೀವು ಲಂಚ ಕೊಟ್ಟರೆ ನಿಮ್ಮ ಫೈಲ್ ಮೂವ್ ಆಗ್ತದೆ, ಇಲ್ಲ ಅಂದರೆ ಇಲ್ಲ. ನೀವು ದುಡ್ಡು ಕೊಟ್ಟರೆ, 5% ಕೊಟ್ಟರೆ RTGS, ಇಲ್ಲ ಅಂದರೆ ಇಲ್ಲ. ಮತ್ತು ಇನ್ನೂ ಒಂದು, ಈ ಪಿ ನಂಬರ್ಗಳಿದೆಯಲ್ಲ, ಪಿ ನಂಬರ್ಗಳಲ್ಲಿ ಏಜೆಂಟ್ಗಳೆಲ್ಲ ಹೋಗಿ ನೀವು ಪಿ ನಂಬರು ನೀವು ಇವತ್ತು 60-40 ಪರ್ಸೆಂಟೇಜು, 60-40 ಒಪ್ಕೊಂಡಿಲ್ಲ ಅಂದರೆ ನಿಮ್ಮ ಜಮೀನು ಪಿ ನಂಬರು ಸರ್ಕಾರಕ್ಕೆ ಹೋಗ್ಬಿಡುತ್ತೆ, ನಿಮ್ಗೆ 1 ರೂಪಾಯಿ ಬರೋದಿಲ್ಲ. ಅದು ಬೆದರಿಕೆ ಆಗ್ತಾ ಇದ್ದಾರೆ ಪಿ ನಂಬರ್ಗಳಲ್ಲಿ 60-40. ಇವ್ರು ಏ ಬಾಬಾ, ಇವ್ರು ಏನು ಹರಿಶ್ಚಂದ್ರರು. ನಿಮ್ ಈ ಕಣ್ಣು ಮುಂದೆ ಇದೆ ನೀವೇನೇನು ಮಾಡಿದ್ದೀರಾ ಅಂತ. ನೀವು ಸರ್ಕಾರಿ ಜಾಗನ ನೀವು ಸೇಲ್ ಡೀಡ್ ಮಾಡ್ತೀರಾ. ನೀವು ಭೂಗಳ್ರು, ಭೂಗಳ್ರು. ಇಂತಹ ಭೂಗಳ್ರ ಪರವಾಗಿ ನಿಂತಿದೆ ಜಿಲ್ಲಾಡಳಿತ, ತಾಲೂಕಾಡಳಿತ. ಇನ್ನೇನು ಹೇಳ್ಬೇಕು? ನೀವು ನಮ್ಮ ಕಣ್ಣು ಮುಂದೆ ಇದೆ, ಇಡೀ ಕ್ಷೇತ್ರದ ಜನರಿಗೆ ಗೊತ್ತು ನೀವೇನೇನು ಮಾಡಿದ್ದೀರಾ ಅಂತ.